100 ದಿನಗಳಲ್ಲಿ Modi ಸಮ್ಮಿಶ್ರ ಸರ್ಕಾರ ತೆಗೆದುಕೊಂಡಂತಹ ಯೂಟರ್ನ್ಗಳೆಷ್ಟು? ಕಳೆದ 10 ವರ್ಷಗಳಿಗೆ ಹೋಲಿಸಿದ್ರೆ ಈ 100 ದಿನಗಳಲ್ಲಿ Modi ಸಮ್ಮಿಶ್ರ ಸರ್ಕಾರ ಅದೆಷ್ಟು ದುರ್ಬಲವಾಗಿ ಕಂಡಿದೆ. 100 ದಿನಗಳಲ್ಲಿ Modi ಸರ್ಕಾರ ತೆಗೆದುಕೊಂಡಂತಹ ವಿಭಿನ್ನ ಕ್ರಮಗಳೇನು? ತನ್ನ ಸಾಧನೆಗಳ ಬಗ್ಗೆ ಸರ್ಕಾರ ಹೇಳ್ತಾ ಇರೋದೇನು? ಕಾಂಗ್ರೆಸ್ ಮಾಡ್ತಾ ಇರುವಂತಹ ಗಂಭೀರ ಆರೋಪಗಳೇನೇನು? ಈ 100 ದಿನಗಳಲ್ಲಿ ಎಷ್ಟು ಭಯೋತ್ಪಾದಕ ದಾಳಿಗಳು ನಡೆದವು ಮತ್ತು Modi ಅದಕ್ಕೆ ಹೇಗೆ ಪ್ರತಿಕ್ರಿಯಿಸಿದ್ರು? Modi ಮೂರನೇ ಅವಧಿಯ ಈ 100 ದಿನಗಳ ದ್ವೇಷಾಪರಾಧಗಳು ಹೇಗೆಲ್ಲ ಅವ್ಯಾಹತವಾಗಿ ಮುಂದುವರೆದಿವೆ? Modi ಮೂರನೇ ಅವಧಿ ಹೇಗೆ ಭಾರತೀಯ ಮುಸ್ಲಿಮರಲ್ಲಿ ಭಯವನ್ನ ಇನ್ನಷ್ಟು ಹೆಚ್ಚು ಮಾಡಿವೆ? ನರೇಂದ್ರ Modi ಮೂರನೇ ಬಾರಿ ಪ್ರಧಾನಿಯಾಗಿ 100 ದಿನಗಳು ಕಳೆದಿರುವಾಗ ಎದ್ದಿರುವಂತಹ ಕೆಲವು ಗಂಭೀರ ಪ್ರಶ್ನೆಗಳಿವು. ಇವುಗಳಿಗೆ ಉತ್ತರವನ್ನ ಕಂಡುಕೊಳ್ಳುವಂತಹ ಪ್ರಯತ್ನವನ್ನ ಇವತ್ತಿನ ವಿಡಿಯೋದಲ್ಲಿ ಮಾಡೋಣ. ನೀವು ಈಗಲೂ ನಮ್ಮ ಚಾನೆಲ್ ಅತಿಥಿ ವೀಕ್ಷಕ ಮಾತ್ರ ಆಗಿದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಬೇಡಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. Modi ಮೈತ್ರಿ ಸರ್ಕಾರದ 100 ದಿನಗಳ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಕಮೆಂಟ್ ಮಾಡೋದ್ರ ಮೂಲಕ ನಮಗದನ್ನ ತಿಳಿಸಿ. ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡೋದನ್ನ ಮರಿಬೇಡಿ. ವಿಷಯಕ್ಕೆ ಬರೋಣ. Modi ನೇತೃತ್ವದ NDA ಸರ್ಕಾರ ಮೂರನೇ ಅವಧಿಯ ಮೊದಲ 100 ದಿನಗಳನ್ನ ಪೂರೈಸಿದೆ. ಈ ಹೊತ್ತಿನಲ್ಲಿ ಕಾಂಗ್ರೆಸ್ Modi ಯನ್ನ ದುರ್ಬಲ ಪ್ರಧಾನಿ ಅಂತ, ಅವರ ಸರ್ಕಾರವನ್ನ ಯೂಟರ್ನ್ ಸರ್ಕಾರ ಅಂತ ಕೂಡ ಜರೆದಿದೆ. ಕಾಂಗ್ರೆಸ್ ವಕ್ತಾರೆ ಸುಪ್ರಿಯಾ ಶ್ರೀನೇತ್ Modi ಮೂರನೇ ಅವಧಿಯ 100 ದಿನಗಳಲ್ಲಿನ ವೈಫಲ್ಯಗಳದ್ದೇ ಒಂದು ಸುದೀರ್ಘ ಪಟ್ಟಿಯನ್ನ ಮಾಡಿದ್ದಾರೆ. AICC ಕೇಂದ್ರ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದೇಶದ ಸಮಸ್ಯೆಗಳನ್ನ ಬಗೆಹರಿಸುವಂತಹ ದೂರದೃಷ್ಟಿಯಾಗ್ಲಿ ಅಥವಾ ಪರಿಹಾರವಾಗ್ಲಿ Modi ಬಳಿ ಇಲ್ಲ ಅನ್ನೋದನ್ನ ಈ 100 ದಿನಗಳು ಸಾಬೀತುಪಡಿಸಿವೆ ಅಂತ ಹೇಳಿದ್ದಾರೆ. ಸಮಸ್ಯೆಗಳಿಗೆ ಕುರುಡಾಗುವ ಮತ್ತು ಸವಾಲುಗಳಿಗೆ ಬೆನ್ನು ಹಾಕುವಂತಹ ಚಾಳಿಯನ್ನೇ Modi ಮುಂದುವರಿಸಿರೋದಾಗಿ ಅವರು ಟೀಕೆ ಮಾಡಿದ್ದಾರೆ. ಈ 100 ದಿನಗಳಲ್ಲಿ ಸರ್ಕಾರದ ಪ್ರತಿ ಕ್ಷಣದಲ್ಲೂ ಅಸ್ಥಿರತೆ, ಅನಿರ್ದಿಷ್ಟತೆ ಮತ್ತು ಅಪ್ರಬುದ್ಧತೆನೇ ಕಾಣಿಸಿದೆ ಅಂತ ಹೇಳಿದ್ದಾರೆ. ಲ್ಯಾಟ್ರಲ್ ಎಂಟ್ರಿ, ಪ್ರಸಾರ ಮಸೂದೆ, ವಕ್ಫ್ ಮಸೂದೆ, ಇಂಡೆಕ್ಷನ್ ಈ ಎಲ್ಲಾ ವಿಚಾರಗಳಲ್ಲೂ Modi ಸರ್ಕಾರ ಯೂಟರ್ನ್ ಹೊಡೆದಿದೆ, ನಿರ್ಧಾರ ಬದಲಿಸಿದೆ ಅಂತ ಹೇಳಿರುವ ಸುಪ್ರಿಯಾ Modi ಅವರನ್ನ ಅತ್ಯಂತ ದುರ್ಬಲ ಪ್ರಧಾನಿ ಅಂತ ಟೀಕೆ ಮಾಡಿದ್ದಾರೆ.
The reality is that the Modi government has failed on every front. It has been a government of U-turns, from lateral entry to the Waqf bill, to the broadcast bill, to indexation, to NPS, which has now been replaced by UPS. This has been a U-turn government.
Modi ಮೂರನೇ ಅವಧಿಯ ಮೊದಲ 100 ದಿನಗಳಿಗಾಗಿ ಆಗ್ಲೇ ತಯಾರಾಗಿದ್ದಾರೆ, ಯೋಜನೆಗಳು ಕೂಡ ಸಿದ್ಧವಾಗಿವೆ ಅಂತೆಲ್ಲ ಲೋಕಸಭಾ ಚುನಾವಣಾ ಪ್ರಚಾರದ ಸಂದರ್ಭದಲ್ಲಿ ದೊಡ್ಡ ದೊಡ್ಡ ಹೆಡ್ಲೈನ್ಗಳಾಗಿದ್ವು. ಆದ್ರೆ ಅವೆಲ್ಲ ಎಲ್ಲಿವೆ ಅಂತ ಸುಪ್ರಿಯಾ ಪ್ರಶ್ನೆ ಮಾಡಿದ್ದಾರೆ. ಮುಂದಿನ 5 ವರ್ಷಗಳವರೆಗೆ ಯಾವುದೇ ಯೋಜನೆ ಅಥವಾ ದೂರದೃಷ್ಟಿಯನ್ನು ಹೊಂದಿದ್ದೀರಾ ಅಂತ ಕೂಡ Modi ಯನ್ನ ಕೆಣಕಿದ್ದಾರೆ. ನೆರೆಯ ರಾಷ್ಟ್ರಗಳೊಂದಿಗೆ ಸಂಬಂಧ ಸುಧಾರಿಸೋದಕ್ಕೆ ಏನ್ ಯೋಜನೆಗಳಿವೆ? ಆರ್ಥಿಕತೆ, ಆದಾಯ ಅಸಮಾನತೆ, ನಿರುದ್ಯೋಗ, ಹಣದುಬ್ಬರ ಅಥವಾ ಮಹಿಳೆಯರ ಸುರಕ್ಷತೆ ಕುರಿತು ಯೋಜನೆ ಇವೆಯಾ ಅಂತ ಕೇಳಿದ್ದಾರೆ. ಭ್ರಷ್ಟಾಚಾರದ ವಿರುದ್ಧ ಬರೀ ಮಾತಾಡಿದ್ದೇ ಬಂತು, ಅದನ್ನ ಬಿಟ್ಟು ನೀವೇನಾದ್ರೂ ಮಾಡಿದೀರಾ? ನೀವು ಭ್ರಷ್ಟರು ಅಂತ ಕರೆದವರೆಲ್ಲರೂ ಈಗ BJP ಯಲ್ಲಿದ್ದಾರೆ. ನೀವು ಭ್ರಷ್ಟಾಚಾರವನ್ನ ಕಾನೂನುಬದ್ಧಗೊಳಿಸೋದಿಕ್ಕೆ ಹೊರಟಿದ್ದೀರಾ? ತನಿಖಾ ಏಜೆನ್ಸಿಗಳ ದುರ್ಬಳಕೆಗಾಗಿ ಸುಪ್ರೀಂ ಕೋರ್ಟ್ ನಿಮಗೆ ಹಲವು ಬಾರಿ ಛೀಮಾರಿ ಹಾಕಿದೆ.
ಏಜೆನ್ಸಿಗಳನ್ನ ಈಗಲೂ ಕೂಡ BJP ಅಡಿಯಾಳಾಗಿ ಬಳಸೋದನ್ನ ಮುಂದುವರಿಸ್ತೀರಾ ಅಥವಾ ಮುಕ್ತವಾಗಿಸ್ತೀರಾ ಅಂತ ಕೇಳಿದ್ದಾರೆ. RSS ಜೊತೆಗೆ ನಿಮ್ಮ ಸಂಬಂಧ ಕೆಟ್ಟಿದೆ, ನಿಮ್ಮ ಪಕ್ಷದೊಳಗೆ ತೀವ್ರ ಆಂತರಿಕ ಕಲಹ ಇದೆ, ನಿಮ್ಮ ಸರ್ಕಾರಕ್ಕೆ ದಿಕ್ಕು ದೇಶ ಇಲ್ಲವಾಗಿದೆ. ಕೆಲವರ ಮುಖಸ್ತುತಿ ನಿಮ್ಮನ್ನ ಖುಷಿಯಾಗಿಡಬಹುದು, ಆದ್ರೆ ನೀವು ದೇಶದ ವಾಸ್ತವದ ಜೊತೆಗೆ ನಂಟನ್ನ ಕಳೆದುಕೊಂಡಿದ್ದೀರಿ ಅಂತ ಕಿಡಿಕಾರಿದ್ದಾರೆ. ಕಳೆದ 100 ದಿನಗಳಲ್ಲಿ 38 ರೈಲು ಅಪಘಾತಗಳು ಸಂಭವಿಸಿದ್ದು, 21 ಸಾವುಗಳು ಮತ್ತು 112ಕ್ಕೂ ಹೆಚ್ಚು ಜನರು ಗಾಯಗೊಂಡಿದ್ದಾರೆ ಅಂತ ಸುಪ್ರಿಯಾ ಹೇಳಿದ್ದಾರೆ. ಕಾಂಚನಜುಂಗ ರೈಲು ಅಪಘಾತದಿಂದ ಪದೇ ಪದೇ ಹಳಿ ತಪ್ಪುವರೆಗೂ ಕೂಡ ಅವಾಂತರಗಳಾಗಿವೆ. ಕೆಲವು ರೈಲುಗಳಂತೂ ಹಳಿ ತಪ್ಪದ ದಿನವೇ ಇಲ್ಲ ಅಂತ ಹೇಳಿದ್ದಾರೆ. ರೈಲ್ವೆ ಮಂತ್ರಿ ರೀಲ್ಸ್ ಮಾಡ್ಕೊಂಡಿದ್ದಾರೆ. ಈ ಅಪಘಾತಗಳನ್ನ ಸಣ್ಣ ಘಟನೆಗಳು ಅಂತ ತಳ್ಳಿ ಹಾಕಿದ್ದಾರೆ ಅಂತ ಸುಪ್ರಿಯಾ ಟೀಕೆ ಮಾಡಿದ್ದಾರೆ.
The reality is that Indian Railways has seen its worst phase, 38 rail accidents, 21 deaths. The rail minister of this country calls these small incidents, continues to make reels.
ಮೂಲಸೌಕರ್ಯ ಕುಸಿತಾ ಇರೋದನ್ನ, ಭ್ರಷ್ಟಾಚಾರ ತೀವ್ರಗೊಳ್ತಾ ಇರೋದನ್ನ ಈ 100 ದಿನಗಳು ಬಹಿರಂಗಪಡಿಸಿವೆ ಅಂತ ಹೇಳಿದ್ದಾರೆ. ಇತ್ತೀಚೆಗೆ ಉದ್ಘಾಟನೆಗೊಂಡಂತಹ ವಿಮಾನ ನಿಲ್ದಾಣಗಳು, ಸೇತುವೆಗಳು, ರಸ್ತೆಗಳು ಮತ್ತು ಪ್ರತಿಮೆಗಳು ಸೇರಿದಂತೆ 100 ದಿನಗಳಲ್ಲಿ 56 ಪ್ರಮುಖ ಮೂಲಸೌಕರ್ಯ ಯೋಜನೆಗಳು ಕುಸಿದಿವೆ ಅಂತ ಅವರು ಪಟ್ಟಿ ಮಾಡಿದ್ದಾರೆ.
Infrastructure built under you, made under you, has completely collapsed, be it bridges. And these are 56 infrastructure projects that I'm talking about in the last 100 days alone. Be it bridges, roads, statues, airports, everything built under you. From the new parliament that was leaking to the Ram temple in Ayodhya, which was leaking in the Garbhagriha, to the statue of Shivaji, to the Atal Setu, every infrastructure, to the Delhi airport, Jabalpur airport, Rajkot airport, everything seems to have collapsed. And if this is not a proof of corruption, then what is?
Jabalpur ವಿಮಾನ ನಿಲ್ದಾಣ, ದೆಹಲಿ ಮತ್ತು ರಾಜ್ಕೋಟ್ ವಿಮಾನ ನಿಲ್ದಾಣಗಳು ಒಂದೇ ಒಂದು ಮಳೆಯನ್ನು ತಡೆದುಕೊಳ್ಳೋದಿಕ್ಕೆ ಸಾಧ್ಯವಾಗಲಿಲ್ಲ. 8 ತಿಂಗಳೊಳಗೆ ಶಿವಾಜಿ ಪ್ರತಿಮೆ ಒಡೆದು ಹೋಯ್ತು. ಹೊಸ ಸಂಸತ್ತಿನ ಕಟ್ಟಡದ ಛಾವಣಿ ಸೋರ್ತು, ಕೆಳಗೆ ಬಕೆಟ್ಗಳಲ್ಲಿ ನೀರು ಬೀಳ್ತಾ ಇರೋದು, ಅಯೋಧ್ಯೆ ರಾಮ ಮಂದಿರದ ಗರ್ಭಗುಡಿಯೊಳಗೆ ನೀರು ಬಂದದ್ದು ನಿಮ್ಮ ವೈಫಲ್ಯಕ್ಕೆ ಸಾಕ್ಷಿಯಾಗಿದೆ. ಗುಜರಾತ್ನಲ್ಲಿ ಫೆಬ್ರವರಿಯಲ್ಲಿ ಉದ್ಘಾಟನೆಗೊಂಡಂತ 18,000 ಕೋಟಿ ರೂಪಾಯಿಗಳ ಸುದರ್ಶನ ಸೇತು ಬಿರುಕು ಬಿಟ್ಟಿದೆ ಅಂತ ಎಲ್ಲವನ್ನು ಕೂಡ ಸುಪ್ರಿಯಾ ಉಲ್ಲೇಖ ಮಾಡಿದ್ರು. ಭಯೋತ್ಪಾದಕ ದಾಳಿಗೆ 100 ದಿನಗಳಲ್ಲಿ 21 ಯೋಧರು ಹುತಾತ್ಮರಾಗಿದ್ದು, 26 ದಾಳಿಗಳು ನಡೆದಿವೆ. ದಾಳಿಯಲ್ಲಿ 29 ಸೈನಿಕರು ಗಾಯಗೊಂಡಿರೋದು, 15 ನಾಗರಿಕರು ಸಾವನ್ನಪ್ಪಿದ್ದಾರೆ ಅಂತ ಕೂಡ ಅವರು ಹೇಳಿದ್ದಾರೆ. ಜಮ್ಮುವಿನಲ್ಲಿ ಭಯೋತ್ಪಾದಕ ದಾಳಿಗಳು ನಡೀತಾ ಇದ್ದು ಕಾನೂನು ಮತ್ತು ಸುವ್ಯವಸ್ಥೆ ಕುಸಿದಿದೆ ಅಂತ ಹೇಳಿದ್ರು. ಮಹಿಳೆಯರ ವಿರುದ್ಧದ ಅಪರಾಧಗಳ ಹೆಚ್ಚಳ, ಪ್ರಶ್ನೆ ಪತ್ರಿಕೆ ಸೋರಿಕೆ ಮತ್ತು ಪರೀಕ್ಷೆ ರದ್ದತಿಯ ಬಗ್ಗೆ ಕೂಡ ಸುಪ್ರಿಯಾ ಪ್ರಸ್ತಾಪಿಸಿದ್ರು.
In the last 100 days, there have been 26 terror strikes in Jammu and Kashmir. 21 of our brave hearts have lost their lives, over 30 of them injured, 15 citizens killed, 47 of them lie injured. Who's responsible for this? Where is the accountability? Is Mr. Modi going to speak about this at all? I don't think so.
The reality is there have been 104 cases of crime against women. 157 women have been at the receiving end of this crime. You speak on Bengal and you must. But why do you not speak on Badlapur? Why do you not speak on Bihar? Why do you not speak on Uttarakhand? Why do you not speak on UP? Why is it that the BJP IT cell members accused of gang rape in IIT BHU are given a hero's reception when they get bail? And this is something I'm quoting from your parliamentary constituency.
ರೂಪಾಯಿ ಸಾರ್ವಕಾಲಿಕ ಕನಿಷ್ಠ ಮಟ್ಟ ಕುಸಿದಿದೆ. ವಿದೇಶಿ ನೇರ ಹೂಡಿಕೆ 43% ಕುಸಿದಿದೆ. ನಿರುದ್ಯೋಗ 8 ತಿಂಗಳಲ್ಲಿ ಗರಿಷ್ಠ ಮಟ್ಟಕ್ಕೆ ತಲುಪಿದೆ. ಆರ್ಥಿಕ ಪರಿಸ್ಥಿತಿ ಹದಗೆಡ್ತಾ ಇದೆ ಅಂತ ಹೇಳಿದ್ರು. ಕಳೆದ 100 ದಿನಗಳಲ್ಲಿಯೇ ಅದಾನಿ ಭಾಗಿಯಾಗಿರುವಂತಹ ಹೊಸ ಹಗರಣಗಳು ಕೂಡ ಬಯಲಿಗೆ ಬಂದಿವೆ ಅಂತ ಹೇಳಿದ್ರು ಸುಪ್ರಿಯಾ. ಸೆಬಿ ಮುಖ್ಯಸ್ಥೆ ಮಾಧವಿ ಬುಚ್ ವಿರುದ್ಧ ಭ್ರಷ್ಟಾಚಾರ, ಹಿತಾಸಕ್ತಿ ಸಂಘರ್ಷ ಮತ್ತು ಅಧಿಕಾರ ದುರುಪಯೋಗದ ಗಂಭೀರ ಆರೋಪ ಮಾಡಲಾಗಿದ್ರು ಕೂಡ ನೀವು ಮೌನ ವಹಿಸಿದ್ದೀರಿ. ಮಾಧವಿ ಬುಚ್ ಅವರನ್ನ ಯಾಕೆ ರಕ್ಷಣೆ ಮಾಡ್ತಾ ಇದ್ದೀರಿ? ಯಾವ ರಹಸ್ಯಗಳು ಬಯಲಾಗಬಲ್ಲವು ಅನ್ನುವಂಥ ಭಯ ಕಾಡ್ತಾ ಇದೆ ನಿಮ್ಮನ್ನ ಅಂತ ಕೇಳಿದ್ದಾರೆ.
The reality is you were handed over the rupee at 58 to a dollar in 2014. You have taken it down to nearly levels of 84. 100 days back, the rupee was at 82 to a dollar. Despite you pumping in a lot of money to somehow arrest the fall of the rupee, the rupee is at dangerously close levels of 83.92 when I last checked today. The reality is FDI has consistently fallen. It's down at about 45% from its peaks. I cannot not speak about the SEBI and the Adani conundrum. India's market regulator finds, and the chief of India's market regulator finds herself in the middle of a huge scandal. All kinds of allegations have been raised. From this very platform, my colleague Pawan Khera has consistently exposed Madhabi Puri Buch, but you do not speak a word. Allegations against Mr. Adani are coming from Switzerland and Kenya, but you do not speak a word. For how long are you going to keep quiet? Allegations of misuse of office, of conflict of interest, of various things has come against India's market regulator. Where is the faith that domestic and foreign investors must have in our markets?
ಲಡಾಖ್ನ ಕುರಿಗಾಹಿಗಳು ಚೀನಾ ಆಕ್ರಮಣದ ಬಗ್ಗೆ ಪದೇ ಪದೇ ಎಚ್ಚರಿಕೆಯನ್ನ ನೀಡಿದ್ರು ಕೂಡ ಅದನ್ನ ನಿರ್ಲಕ್ಷ್ಯ ಮಾಡಲಾಗಿದೆ ಅಂತ ಸುಪ್ರಿಯಾ ಟೀಕೆ ಮಾಡಿದ್ರು. ಈಗ ಲಡಾಖ್ನಿಂದ ಸಾವಿರಾರು ಜನರು ದೆಹಲಿಯತ್ತ ಹೆಜ್ಜೆ ಹಾಕ್ತಿದ್ದಾರೆ. ಅವ್ರ ಹಾದಿಯಲ್ಲೂ ಕೂಡ ಮೊಳೆಗಳನ್ನ ನೆಟ್ಟು ಗೋಡೆಗಳನ್ನ ಕಟ್ಟಿ ತಡಿತೀರಾ ಅಂತ ಕೇಳಿದ್ದಾರೆ. ಚೀನಾವನ್ನ ಹೆಸರಿಸೋದಿಕ್ಕೆ ನಿಮಗೆ ಖಂಡಿತವಾಗಿಯೂ ಧೈರ್ಯ ಇಲ್ಲ ಅಂತ ವಾಗ್ದಾಳಿ ನಡೆಸಿದ್ದಾರೆ.
I cannot not speak about Ladakh. There is a delegation of people from Ladakh marching from Ladakh to Delhi against the Chinese occupation. They have consistently raised questions on that. They have consistently asked for your attention. What are you now going to do? Are you going to dig roads?
Are you going to put cement blocks? Are you going to stop them with tear gas? What are you going to do to these people? And when are you going to speak on Ladakh?
Manipur ಹಿಂಸಾಚಾರದಲ್ಲಿ ಡ್ರೋನ್ಗಳು, ರಾಕೆಟ್ಗಳು ಬಳಕೆ ಆಗ್ತಾ ಇರೋದ್ರ ಬಗ್ಗೆಯೂ ಕೂಡ ಅವ್ರು ಪ್ರಸ್ತಾಪ ಮಾಡಿದ್ದಾರೆ. ಮಣಿಪುರಕ್ಕೆ ಭೇಟಿ ನೀಡೋದಕ್ಕೆ ಪ್ರಧಾನಿಗೆ ಸಮಯ ಇಲ್ಲ ಅಂತ ಅವ್ರು ಕಿಡಿಕಾರಿದ್ದಾರೆ. 16 ತಿಂಗಳ ಅವಧಿಯಲ್ಲೇ ಅಲ್ಲಿಗೆ ಹೋಗದವರು ಈಗ 100 ದಿನಗಳಲ್ಲಿ ಯಾಕೆ ಹೋಗ್ತಾರೆ ಅಂತ ಟೀಕೆ ಮಾಡಿದ್ದಾರೆ. ಲೋಕಸಭೆ ಚುನಾವಣೆ ಸಮಯದಲ್ಲಿ 100 ದಿನಗಳ ಅಜೆಂಡಾದ ಮಾತು ಕೇವಲ ಬಾಯಿ ಮಾತಾಗಿತ್ತು. ಇಲ್ಲಿ ಸತ್ಯ ಏನಂದ್ರೆ ಅವರಲ್ಲಿ ಯಾವುದೇ ಯೋಜನೆ ಅಥವಾ ದೂರದೃಷ್ಟಿನೇ ಇಲ್ಲ. ಹಲವಾರು ಸಂಸ್ಥೆಗಳನ್ನ ಹಾಳ್ಗೆಡವಿದ್ರು. A1 ಮತ್ತು A2ಗಳ ಬೊಕ್ಕಸ ತುಂಬುವ ಮೂಲಕ ಹೇಗಾದ್ರೂ ಮಾಡಿ ಅಧಿಕಾರವನ್ನು ಉಳಿಸ್ಕೊಳ್ಳುವಂತ ಹತಾಶ ಬಯಕೆ ಮಾತ್ರ ಅವರಲ್ಲಿ ಉಳಿದಿದೆ ಅಂತ ಸುಪ್ರಿಯಾ ಟೀಕೆ ಮಾಡಿದ್ದಾರೆ.
What is your plan for Manipur? Manipur that has been burning for the last 16 months, where violence has erupted again, where internet is banned, where curfew is imposed, where 12 people have lost their lives in the last 2 weeks, where RPG and drones and rockets are now being used for fresh attacks, where security forces are being attacked and attempts are being made to snatch away their weaponry. What are you going to do about Manipur? Will you never go to Manipur, Mr. Prime Minister? It's very clear that you are saddled with various allegations. It's very clear that your relationship with RSS is at an all-time low. It's very clear that there is huge factionalism within the BJP, and all that you're interested in is political survival, come what may. And for that, you are obviously dependent on your allies. For that, you are willing to turn a blind eye to the problems of this country. But questions will be raised about what plan do you have for this nation? How long do you continue? Do you plan to continue to misuse our agencies? What are you going to do about women's security? What are you going to do about unemployment, to rein in prices? There are various issues that face this nation. And on all those fronts, you have miserably failed this country.
ಈ 100 ದಿನಗಳ ಅವಧಿಯಲ್ಲಿ Modi ಸರ್ಕಾರ ಏನನ್ನಾದ್ರೂ ಸಾಧಿಸ್ತಾ? ಮೂಲ ಸೌಕರ್ಯ, ರೈತರು, ಮಧ್ಯಮ ವರ್ಗ, ಮಹಿಳೆಯರು ಮತ್ತು ಅಲ್ಪಸಂಖ್ಯಾತರನ್ನ ಗಮನದಲ್ಲಿಟ್ಕೊಂಡು 15 ಲಕ್ಷ ಕೋಟಿಯ ಯೋಜನೆಗಳನ್ನ ಪ್ರಾರಂಭಿಸಲಾಗಿದೆ ಅನ್ನೋದು ಸರ್ಕಾರದ ಹೇಳಿಕೆ. ಸರ್ಕಾರದ ಹೇಳಿಕೆ ಪ್ರಕಾರನೇ ನಾವು ನೋಡೋದಾದ್ರೆ, ಮೊದಲನೆಯದಾಗಿ ರಸ್ತೆ, ರೈಲ್ವೆ, ಬಂದರುಗಳು ಮತ್ತು ವಾಯು ಮಾರ್ಗಗಳ ಮೇಲೆ 3 ಲಕ್ಷ ಕೋಟಿ ರೂಪಾಯಿಗಳ ಯೋಜನೆಗಳಿಗೆ ಅನುಮೋದನೆ. 900 ಕಿಲೋಮೀಟರ್ ವ್ಯಾಪಿಸಿರುವಂತಹ 8 ರಾಷ್ಟ್ರೀಯ ಹೈಸ್ಪೀಡ್ ರಸ್ತೆ ಕಾರಿಡಾರ್ ಯೋಜನೆಗಳು ಕೂಡ ಇದರಲ್ಲಿವೆ. ಎರಡನೇದಾಗಿ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿಯ 17ನೇ ಕಂತು ಬಿಡುಗಡೆ. ಕಂತಿನ ಭಾಗವಾಗಿ 9.3 ಕೋಟಿ ರೈತರಿಗೆ 20,000 ಕೋಟಿ ರೂಪಾಯಿ. ಈವರೆಗೂ ಒಟ್ಟು 12 ಕೋಟಿ 33 ಲಕ್ಷ ರೈತರಿಗೆ 3 ಲಕ್ಷ ಕೋಟಿ ರೂಪಾಯಿ ವಿತರಣೆಯಾಗಿದೆ. ಇನ್ನು ಮೂರನೇದಾಗಿ ಮಧ್ಯಮ ವರ್ಗಕ್ಕೆ ಅನುಕೂಲವಾಗುವಂತೆ 7 ಲಕ್ಷದವರೆಗಿನ ಆದಾಯದ ಮೇಲೆ ಯಾವುದೇ ತೆರಿಗೆ ಇಲ್ಲ. ಸಂಬಳ ಪಡೆಯುವಂತಹ ವ್ಯಕ್ತಿಗಳು 17,500 ರೂಪಾಯಿವರೆಗೆ ತೆರಿಗೆಯನ್ನು ಉಳಿಸಬಹುದು. ಸ್ಟ್ಯಾಂಡರ್ಡ್ ಡಿಡಕ್ಷನ್ 75,000 ರೂಪಾಯಿಗೆ ಹೆಚ್ಚಳ. ಕುಟುಂಬ ಪಿಂಚಣಿಗೆ ವಿನಾಯಿತಿ ಮಿತಿ 25,000 ರೂಪಾಯಿಗೆ ಏರಿಕೆ.
ಏಕೀಕೃತ ಪಿಂಚಣಿ ಯೋಜನೆ ಅಡಿಯಲ್ಲಿ 25 ವರ್ಷಗಳ ಸೇವೆ ಹೊಂದಿರುವಂತಹ ಸರ್ಕಾರಿ ನೌಕರರು ತಮ್ಮ ಸರ್ಕಾರಿ ಮೂಲ ವೇತನದ 50% ಪಿಂಚಣಿಯಾಗಿ ಪಡೀತಾರೆ. ಪ್ರಧಾನಮಂತ್ರಿ ಆವಾಸ್ ಯೋಜನೆಯಡಿ 3 ಕೋಟಿ ಮನೆಗಳಿಗೆ ಅನುಮೋದನೆ. ನಗರ ಯೋಜನೆಯಡಿ 1 ಕೋಟಿ, ಗ್ರಾಮೀಣ ಪ್ರದೇಶಗಳಲ್ಲಿ 2 ಕೋಟಿ ಮನೆಗಳ ನಿರ್ಮಾಣಕ್ಕೆ ಅನುಮೋದನೆ. ಇನ್ನು ನಾಲ್ಕನೇದಾಗಿ ಮಹಿಳಾ ಸಬಲೀಕರಣಕ್ಕಾಗಿ 11 ಲಕ್ಷ ಹೊಸ ಲಖಪತಿ ದೀದಿಗಳಿಗೆ ಪ್ರಮಾಣ ಪತ್ರ. ಐದನೇದಾಗಿ ಅಭಿವೃದ್ಧಿ ಹೊಂದಿದಂತಹ ಬುಡಕಟ್ಟು ಗ್ರಾಮ ಅಭಿಯಾನದ ಅಡಿಯಲ್ಲಿ 63,000 ಬುಡಕಟ್ಟು ಗ್ರಾಮಗಳನ್ನು ಅಭಿವೃದ್ಧಿಪಡಿಸೋದಿಕ್ಕೆ ಅನುಮೋದನೆ. ನೈರ್ಮಲ್ಯ ಕಾರ್ಮಿಕರು, ತ್ಯಾಜ್ಯ ತೆಗೆಯುವವರ ಸಾಮಾಜಿಕ ಮತ್ತು ಆರ್ಥಿಕ ಸಬಲೀಕರಣಕ್ಕೆ ನಮಸ್ತೆ ಯೋಜನೆ. ಇನ್ನು ಆರನೇದಾಗಿ ಬಾಹ್ಯಾಕಾಶ ಕ್ಷೇತ್ರದ ಸ್ಟಾರ್ಟ್ಅಪ್ಗಳಿಗಾಗಿ 1,000 ಕೋಟಿ ವೆಂಚರ್ ಕ್ಯಾಪಿಟಲ್ ಫಂಡ್ ಸ್ಥಾಪನೆ. ಇನ್ನು ಏಳನೇದು ಯುವ ಜನರಲ್ಲಿ ಸಬಲೀಕರಣ ಮತ್ತು ಕೌಶಲ್ಯ ಅಭಿವೃದ್ಧಿ ಉತ್ತೇಜಿಸೋದಕ್ಕೆ 2 ಲಕ್ಷ ಕೋಟಿ ರೂಪಾಯಿಗಳ ಪ್ಯಾಕೇಜ್ ಘೋಷಣೆ. ಇನ್ನು ಎಂಟನೇದು ಆರೋಗ್ಯ ಕ್ಷೇತ್ರದಲ್ಲಿ ಆಯುಷ್ಮಾನ್ ಭಾರತ್ ಯೋಜನೆ ವಿಸ್ತರಣೆ. 70 ಮತ್ತು ಅದಕ್ಕಿಂತ ಹೆಚ್ಚಿನ ವಯಸ್ಸಿನ ಎಲ್ಲಾ ನಾಗರಿಕರಿಗೆ 5 ಲಕ್ಷ ರೂಪಾಯಿವರೆಗಿನ ಉಚಿತ ವಿಮೆ, 75,000 ಹೊಸ ವೈದ್ಯಕೀಯ ಸೀಟುಗಳ ಸೃಷ್ಟಿ. ಸರ್ಕಾರ ತನ್ನ ಇವೆಲ್ಲಾ ಸಾಧನೆಗಳ ಬಗ್ಗೆ ಹೇಳ್ಕೊಳ್ತಾ ಇರೋದ್ರ ಆಚೆಗೆ ಘೋರವಾಗಿ ಕಾಣಿಸ್ತಾ ಇರೋದು ಅದರ ಹಿಂದುತ್ವ ಅಜೆಂಡಾ ಮತ್ತು ಮುಸ್ಲಿಂ ದ್ವೇಷ ಮಾತ್ರ. BJP ಗೆ ಬಹುಮತ ಇಲ್ಲದ Modi ಮೂರನೇ ಅವಧಿಯಲ್ಲೂ ಕೂಡ ಈ ದೇಶದ ಅಲ್ಪಸಂಖ್ಯಾತರು ನೆಮ್ಮದಿಯಿಂದ ಇರೋದಿಕ್ಕೆ ಸಾಧ್ಯ ಆಗ್ತಿಲ್ಲ. ಮೂರನೇ ಅವಧಿಯ ಇಷ್ಟು ದಿನಗಳಲ್ಲಿ ದೇಶಾದ್ಯಂತ ಆಗಲೇ ಗೋ ಹತ್ಯೆ, ಬೀಫ್ ಸೇವನೆ, ಮಾಂಸ ಸಾಗಾಟ ಅಂತೆಲ್ಲ ಆರೋಪದ ಮೇಲೆ 5-6 ಘೋರ ಹತ್ಯೆ ಪ್ರಕರಣಗಳು ನಡೆದಿವೆ. ಫ್ರಿಡ್ಜ್ ನಲ್ಲಿ ಬೀಫ್ ಇಟ್ಟಿದ್ದಾರೆ, ಬ್ಯಾಗ್ ನಲ್ಲಿ ಬೀಫ್ ಇಟ್ಕೊಂಡಿದ್ದಾರೆ ಅಂತೆಲ್ಲ ಆರೋಪ ಹೊರಿಸಿ ಹಲ್ಲೆ ದಾಳಿಗಳು ನಡೆದಿದೆ. ಕ್ಷುಲ್ಲಕ ಆರೋಪದ ಮೇಲೆ ಮುಸ್ಲಿಮರ ಮನೆಗಳನ್ನ ನೆಲಸಮ ಮಾಡಲಾಗಿದೆ. 72ರ ವೃದ್ಧನನ್ನ ಬೀಫ್ ಇಟ್ಕೊಂಡಿದ್ದಾರೆ ಅನ್ನುವಂಥ ನೆಪವನ್ನ ಹೊರಿಸಿ ಹಲ್ಲೆ ಮಾಡುವಂತ ಘೋರ ಘಟನೆಯು ಕೂಡ ಮಹಾರಾಷ್ಟ್ರದಲ್ಲಿ ನಡೆದು ಹೋಗಿದೆ. ಫರೀದಾಬಾದ್ನಲ್ಲಿ ಸ್ವಯಂ ಘೋಷಿತ ಗೋರಕ್ಷಕರ ಗುಂಡಿಗೆ 12ನೇ ತರಗತಿಯ ವಿದ್ಯಾರ್ಥಿ ಆರ್ಯನ್ ಮಿಶ್ರಾ ಬಲಿಯಾಗಿ ಹೋದ. ಅದಕ್ಕೆ ಕೇವಲ 3 ದಿನಗಳ ಮೊದಲು ಚರ್ಖಿ ದಾದ್ರಿಯಲ್ಲಿ ಮುಸ್ಲಿಂ ವಲಸಿಗ ಕಾರ್ಮಿಕನನ್ನ ಗೋಮಾಂಸ ಸೇವಿಸಿದ್ದಾನೆ ಅಂತ ಶಂಕಿಸಿದಂತ ಗುಂಪೊಂದು ಆತನನ್ನ ಕೊಂದಿತ್ತು. ಆದ್ರೆ ಆರ್ಯನ್ ಮಿಶ್ರಾನನ್ನ ಕೊಂದಿದ್ದಕ್ಕೆ ಅವರಲ್ಲಿ ಬ್ರಾಹ್ಮಣನನ್ನ ಕೊಂದೆವು ಅನ್ನುವಂಥ ದುಃಖ ಇತ್ತೆ ಹೊರತು ಆತನ ಜಾಗದಲ್ಲಿ ಕೊಲೆಯಾದವನು ಮುಸ್ಲಿಂ ಆಗಿದ್ರೆ ಅವರೆಲ್ಲ ಸಂಭ್ರಮಿಸ್ತಿದ್ರು ಅನ್ನೋದಕ್ಕೆ ಅವರ ಆ ಮಾತು ಸಾಕ್ಷಿ ಅಂತಿತ್ತು. Modi 2014ರಲ್ಲಿ ಅಧಿಕಾರಕ್ಕೆ ಬಂದಾಗಿನಿಂದಲೂ ಅವರ ಆಡಳಿತದ ಮುಸ್ಲಿಂ ವಿರೋಧಿ ಅಜೆಂಡಾ ಸ್ಪಷ್ಟವಾಗಿತ್ತು. ತಾರತಮ್ಯ ಮತ್ತು ಕೋಮು ಹಿಂಸಾಚಾರದ ಪ್ರವೃತ್ತಿ Modi ಮೂರನೇ ಅವಧಿಯಲ್ಲಿ ಇನ್ನೂ ತೀವ್ರಗೊಂಡಿದೆ. ಮುಸ್ಲಿಂ ವಲಸಿಗರನ್ನ ಸ್ಪಷ್ಟವಾಗಿ ಹೊರಗಿಡುವಂತಹ ಪೌರತ್ವ ತಿದ್ದುಪಡಿ ಕಾಯ್ದೆ ಅಂದ್ರೆ CAA Hindu Muslim ಅಂತ ಒಡೆಯೋದನ್ನ ಇನ್ನಷ್ಟು ಹೆಚ್ಚಿಸಿದೆ. ಮುಸ್ಲಿಂ ಪ್ರತಿಭಟನಾಕಾರರನ್ನ ಜೈಲಿಗೆ ಹಾಕಲಾಗುತ್ತೆ. ಅವ್ರ ಮನೆಗಳನ್ನ ಅಮಾನವೀಯವಾಗಿ ಮತ್ತು ಕಾನೂನು ಬಾಹಿರವಾಗಿ ನೆಲಸಮ ಮಾಡಲಾಗುತ್ತೆ. ಮುಸ್ಲಿಂ ವ್ಯಾಪಾರಿಗಳನ್ನ ಗುರುತಿಸುವ ಹಾಗೆ ಮಾಡಿ ಅವ್ರ ಮೇಲೆ ಬಹಿಷ್ಕಾರ ಹಾಕಿಸುವ, ಹಲ್ಲೆ ಮಾಡಿಸುವಂತಹ ವಾತಾವರಣ ನಿರ್ಮಿಸಲಾಗ್ತಾ ಇದೆ. ಇತಿಹಾಸವನ್ನ ತಿದ್ದುತ್ತೀವಿ ಅನ್ನುವಲ್ಲೂ ಕೂಡ ಅಲ್ಪಸಂಖ್ಯಾತರನ್ನೇ BJP ಟಾರ್ಗೆಟ್ ಮಾಡ್ತಾ ಇದೆ. ಪಠ್ಯಪುಸ್ತಕಗಳಿಂದ ಮುಸ್ಲಿಂ ಆಡಳಿತಗಾರರ ಕೊಡುಗೆಗಳ ಕುರಿತ ಪಾಠವನ್ನೇ ತೆಗೆಯಲಾಗುತ್ತೆ. ನಗರಗಳು ಮತ್ತು ಬೀದಿಗಳ ಹೆಸರನ್ನ ಬದಲಿಸೋದು ಅಲ್ಪಸಂಖ್ಯಾತರು ಮತ್ತು ದೇಶದ ವೈವಿಧ್ಯತೆಯ ಮೇಲಿನ ಮತ್ತೊಂದು ದಾಳಿ.
ಈ ನಡುವೆ ಅಯೋಧ್ಯೆಯ ರಾಜಕೀಯ ಉಪಯುಕ್ತತೆ ಕಡಿಮೆ ಆಗ್ತಾ ಇದ್ದ ಹಾಗೇನೆ ಹಿಂದುತ್ವದ ತನ್ನ ಪ್ರಮುಖ ಅಜೆಂಡಾದಲ್ಲಿ ವೇಗ ಕಾಪಾಡಿಕೊಳ್ಳೋದಿಕ್ಕೆ BJP ಈಗ ಕಾಶಿ ಮತ್ತು ಮಥುರಾಗಳನ್ನ ಮುನ್ನೆಲೆಗೆ ತರ್ತಾ ಇದೆ. ಈಗಿರುವ ಹಿಂದುತ್ವ ಸಾಕಾಗಲ್ಲ, ಇನ್ನಷ್ಟು ತೀಕ್ಷ್ಣ ಮುಸ್ಲಿಂ ದ್ವೇಷವನ್ನ ತೋರಿಸಬೇಕು ಅಂತ BJP ಹಾಗೂ ಸಂಘ ಪರಿವಾರದ ಒಂದು ವರ್ಗ ಹೇಳ್ತಾ ಇದೆ. ಹಾಗೆ ಅದು ಮಾಡ್ತಾ ಇದೆ ಕೂಡ. ಅಂತಾರಾಷ್ಟ್ರೀಯ ಸಮುದಾಯ ಭಾರತದಲ್ಲಿ ಹದಗೆಡ್ತಾ ಇರುವಂತಹ ಮಾನವ ಹಕ್ಕುಗಳ ಪರಿಸ್ಥಿತಿಯನ್ನ ಗಮನಿಸ್ತಾ ಇದೆ. ದೇಶದಲ್ಲಿ ಸರ್ಕಾರಿ ಪ್ರಾಯೋಜಿತ ಕೋಮು ವಿಭಜನೆ ಢಾಳಾಗಿ ಕಾಣಿಸ್ತಾ ಇದೆ. ಇದನ್ನೆಲ್ಲ Modi ಸರ್ಕಾರಕ್ಕೆ ಆಸರೆಯಾಗಿರುವಂತಹ ಪ್ರಮುಖ ಮಿತ್ರ ಪಕ್ಷಗಳು ಮೂಕ ಪ್ರೇಕ್ಷಕರಾಗಿ ನೋಡ್ತಾ ಇವೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಅಲ್ಲಿ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.